ಒಂದು ಸೂಟ್ ಕೇಸು, ಒಂದು ದೊಡ್ಡ ಸೈಜ್ ಸೂಟ್ ಕೇಸು ಅಲ್ಲಿ ಬಿದ್ದೋಗಿರೋ ಬಗ್ಗೆ ನಮಗೆ ಮಧ್ಯಾಹ್ನ ಗೊತ್ತಾಗುತ್ತೆ. ಸುಮಾರು 18 ವರ್ಷ ಆಗಿರುವಂಥ, 18ಕ್ಕಿಂತ ಜಾಸ್ತಿ ಆಗಿರುವಂಥ ಒಂದು ಮಹಿಳೆ. ನಾವು ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು 103 and 238 BNS.
Bengaluru Hosur ರಸ್ತೆಯ ಆನೇಕಲ್ ತಾಲೂಕಿನ ಹಳೆ ಚಂದಾಪುರದಲ್ಲಿ ಸೂಟ್ ಕೇಸ್ನಲ್ಲಿ ಸಿಕ್ಕಂತಹ ಯುವತಿಯ ಶವ ಪೊಲೀಸ್ನವ್ರಿಗೆ ತಲೆನೋವಾಗಿ ಮಾರ್ಪಟ್ಟಿದೆ. ಈ ಯುವತಿಯನ್ನ ಯಾರೋ ಎಲ್ಲೋ ಕೊಲೆ ಮಾಡಿ ಈ ಒಂದು ಸೂಟ್ ಕೇಸ್ನಲ್ಲಿ ತಂದು ಕತ್ತು ಮುರಿದು ಇಲ್ಲಿ ಎಸೆದಿದ್ದರು. ಇದೀಗ ರೈಲ್ವೆ ಪೊಲೀಸ್ನವರಿಗೆ ಬರುತ್ತಾ ಇದು ಅಥವಾ ಲಾ ಅಂಡ್ ಆರ್ಡರ್ ಪೊಲೀಸ್ನವ್ರಿಗೆ ಬರುತ್ತಾ ಅಂತ ಕಿತ್ತಾಟ ನಿನ್ನೆ ನಡೆದಿತ್ತು. ಆದ್ರೂ ಈಗ ಸೂರ್ಯ ಸಿಟಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರೋದ್ರಿಂದ ಸೂರ್ಯ ಸಿಟಿ ಪೊಲೀಸ್ನವರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಈ ಒಂದು ಪ್ರಕರಣವನ್ನ ಪತ್ತೆ ಹಚ್ಚಲು 6 ತಂಡಗಳನ್ನ ರಚನೆ ಮಾಡಿರೋದಾಗಿ SP CK ಬಾಬಾರ್ ಅವರು ತಿಳಿಸಿದ್ದಾರೆ. ಆ ಒಂದು ಪ್ರಕರಣ ಇದೀಗ ಹೆಚ್ಚು ತಲೆನೋವನ್ನ ಉಂಟು ಮಾಡಿದೆ. ಈ ಪ್ರಕರಣದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನಿನ್ನೆ ಆಗಿರೋಂಥ ಒಂದು ಘಟನೆ ಏನು ಅಂತಂದರೆ, ಸೂರ್ಯ ನಗರ ಚಂದಾಪುರ ಹತ್ರ ಇರುವಂಥ ಒಂದು ಏರಿಯಾದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ರೈಲ್ವೆ ಟ್ರ್ಯಾಕ್ ಕೆಳಗಡೆನೆ ಒಂದು ಸೂಟ್ ಕೇಸು, ಒಂದು ದೊಡ್ಡ ಸೈಜ್ ಸೂಟ್ ಕೇಸು ಅಲ್ಲಿ ಬಿದ್ದೋಗಿರೋ ಬಗ್ಗೆ ನಮಗೆ ಮಧ್ಯಾಹ್ನ ಗೊತ್ತಾಗುತ್ತೆ. ಆ ಬೇಸಿಸ್ ಮೇಲೆ ನಮ್ಮ ಅಧಿಕಾರಿಗಳನ್ನೆಲ್ಲ ವಿಸಿಟ್ ಮಾಡಿ, ಸ್ಪಾಟ್ ವಿಸಿಟ್ ಮಾಡಿ ನೋಡಿದಾಗ ಸಂಶಯಾಸ್ಪದ ಆದ ಒಂದು ಸೂಟ್ ಕೇಸ್ ಇತ್ತು, ದೊಡ್ಡ ಸೂಟ್ ಕೇಸು. ಆ ಸೂಟ್ ಕೇಸಲ್ಲಿ ನಾವು ಚೆಕ್ ಮಾಡಿ ಓಪನ್ ಮಾಡಿ ನೋಡಿದಾಗ ಅದರೊಳಗಡೆ ಒಬ್ಬ ಮಹಿಳೆ, ಸುಮಾರು 18 ವರ್ಷ ಆಗಿರುವಂಥ, 18ಕ್ಕಿಂತ ಜಾಸ್ತಿ ಆಗಿರುವಂಥ ಒಂದು ಮಹಿಳೆ, ಆಕೆಯ ದೇಹ, ಮೃತದೇಹ ಅದರೊಳಗಡೆ ಫೋಲ್ಡ್ ಆಗಿ ಅದರೊಳಗಡೆ ಇರುತ್ತೆ. ಆ ಬೇಸಿಸ್ ಮೇಲೆ ನಾವು ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು 103 and 238 BNS ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲೆ ಮಾಡಿದ್ದೀವಿ. ಆ ಪ್ರಕಾರ ತನಿಖೆ ಪ್ರಕರಣ ದಾಖಲೆ ಮಾಡಿಬಿಟ್ಟು ಈಗ ತನಿಖೆ ಜಾರಿಯಲ್ಲಿದೆ. ಈ ಪ್ರಕರಣದ ಸಾರಾಂಶ ಇಷ್ಟೇ, ಅದರೊಳಗಡೆ ಇರುವಂಥ ಮಹಿಳೆ ಬೇರೆ ಎಲ್ಲೋ ಇದು ಆಗಿರ್ಬೋದು ಅಂತ ನಮಗೆ ಅನಿಸುತ್ತೆ. ಆ ಪ್ರಕಾರ ಅದು ಈ ಕಮಿಷನ್ ಆಫ್ the offence ಅಂತ.
ಹೌದು, ನಿನ್ನೆ ಮಧ್ಯಾಹ್ನ ಬೆಂಗಳೂರು ಹೊಸೂರು ಮುಖ್ಯ ರಸ್ತೆಯಲ್ಲಿನ ಹಳೆ ಚಂದಾಪುರಕ್ಕೆ ಸಮೀಪ ಇರುವಂತಹ ರೈಲ್ವೆ ಬ್ರಿಡ್ಜ್ ಸಮೀಪ ಸೂಟ್ ಕೇಸ್ನಲ್ಲಿ ಮಗುವಿನ ಶವ ಬಿದ್ದಿದೆ ಅಂತೇಳಿ ಮೊದಲಿಗೆ ಗೊತ್ತಾಗಿತ್ತು. ತದನಂತರ ಈ ಒಂದು ಸೂಟ್ ಕೇಸ್ ಅನ್ನ ತೆರೆದು ನೋಡಿದಾಗ ಸುಮಾರು 18 ವರ್ಷಕ್ಕೂ ಹೆಚ್ಚಿನ ವಯಸ್ಸಿನ ಯುವತಿಯ ಶವ ಇದಾಗಿತ್ತು. 24 ಗಂಟೆ ಕಳೆದರೂ ಕೂಡ ಈ ಒಂದು ಶವದ ಸುಳಿವು ಸಿಕ್ತಿಲ್ಲ. ತಲೆನೋವಾದಂತ ಈ ಸೂಟ್ ಕೇಸ್ನ ಲೇಡಿ ಹಂತಕರ 6 ತಂಡಗಳನ್ನ ರಚನೆ ಮಾಡಲಾಗಿದೆ. ಕುತ್ತಿಗೆ ಮುರಿದ ಸ್ಥಿತಿಯಲ್ಲಿ ಈ ಒಂದು ಶವ ಪತ್ತೆಯಾಗಿದೆ. ಈ ಒಂದು ರೈಲ್ವೆ ಬ್ರಿಡ್ಜ್ ಸಮೀಪದಲ್ಲಿ ಈ ಒಂದು ಶವ ಪತ್ತೆ ಆದ ನಂತರ ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಂತಹ ಸೂರ್ಯ ಸಿಟಿ ಪೊಲೀಸ್ನವರು ಈ ಒಂದು ಶವದ ಹುಡುಕಾಟವನ್ನ ನಡೆಸಿದ್ದಾರೆ. ಯಾರಾದ್ರೂ ಈ ಒಂದು ಮಾರ್ಗವಾಗಿ ಸಂಚರಿಸುವಂತಹ ರೈಲಿನಿಂದ ತಂದು ಎಸೆದು ಹೋಗಿದ್ದಾರಾ ಅಥವಾ ಬೇರೆ ಯಾವ್ದಾದ್ರು ವಾಹನದಲ್ಲಿ ತಂದು ಎಸೆದು ಹೋಗಿದ್ದಾರಾ ಎನ್ನುವಂಥದ್ದು ಇಲ್ಲಿನ ಪೊಲೀಸರಿಗೆ ತಲೆನೋವಾಗಿದೆ. ಈ ಒಂದು ಘಟನೆಯ ಬಗ್ಗೆ SP CK ಬಾಬಾ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇದು ಮರ್ಡರ್ ಆಗಿ, ಅಂದರೆ ಸ್ಟ್ರ್ಯಾಂಗ್ಯುಲೇಟ್ ಮಾಡಿದ್ದಾರೆ, ಅದರೊಳಗೆ ಏನು ಸ್ಟ್ಯಾಬ್ ಇದು ಮಾಡಿಲ್ಲ, ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಅದನ್ನು ಮಾರ್ಕಿಂಗ್ ಎಲ್ಲ ಇದೆ. ಆ ಪ್ರಕಾರ ಅವ್ರಿಗೆ ಬಾಡಿಯನ್ನು ಫೋಲ್ಡ್ ಮಾಡಿ ಆ ಸೂಟ್ ಕೇಸಲ್ಲಿ ಹಾಕ್ಬಿಟ್ಟು ಟ್ರೈನ್ ಮೂವ್ ಆಗ್ತಾ ಇರುತ್ತಲ್ಲ, ಆವಾಗ ಅದರಿಂದ ಅವರು ತಳ್ಳಿಬಿಟ್ಟು ಹೋಗಿರೋದು ನಮಗೆ ಒಂದು ಪ್ರಿಲಿಮಿನರಿ ಇದರಲ್ಲಿ ಕಂಡು ಬರ್ತಾ ಇದೆ. ಆ ಬೇಸಿಸ್ ಮೇಲೆ ನಾವು ಇದನ್ನು ಪ್ರಕರಣ ತಗೊಂಡಿದ್ದೀವಿ, ತಗೊಂಡು ತನಿಖೆ ಮಾಡ್ತಾ ಇದ್ದೀವಿ. ಇನ್ನೂ ಆದಷ್ಟು ಬೇಗ ಇದರದ್ದು ಈ ದೇಹ, ಮೃತದೇಹ ಯಾರ್ದು ಅಂತ ನಾವು ಈಗ ಖಚಿತಪಡಿಸಬೇಕಾಗಿದೆ. ಆ ದಿಶೆಯಲ್ಲಿ ನಮ್ಮ ವಿವಿಧ ತಂಡವನ್ನು ರಚನೆ ಮಾಡಿದ್ದೀವಿ. ಆ ತಂಡ ರಚನೆ ಮಾಡಿದ ನಂತರ ಆದಷ್ಟು ಬೇಗ ಬಾಡಿಯನ್ನು, ಇದು ದೇಹ ಐಡೆಂಟಿಫೈ ಆದ ನಂತರ ಯಾಕೆ, ಯಾರು, ಏನು ಅಂತ ನಮಗೆ ಗೊತ್ತಾಗುತ್ತೆ. ಆ ಬೇಸಿಸ್ ಮೇಲೆ ಫರ್ದರ್ ಅದನ್ನು ಯಾರು ಆರೋಪಿಗಳಿದ್ದಾರೆ, ಸಸ್ಪೆಕ್ಟ್ಸ್ ಆಗಿದ್ದಾರೆ, ಅದನ್ನು ಅವ್ರಿಗೆ ನಾವು ಸೆಕ್ಯೂರ್ ಮಾಡ್ತೀವಿ ಆದಷ್ಟು ಬೇಗ.
ಸರ್, ರೇಪ್ ಅಟೆಂಪ್ಟ್ ಏನಾರು ಆಗಿದೆಯಾ ಏನು?
ಸೊ ನಾವು ಅದನ್ನು ಬಾಡಿ ಎಲ್ಲ ನೋಡಿ ಐಡೆಂಟಿಫೈ ಮಾಡಿದಾಗ ಆ ಪ್ರಕಾರ ಏನೂ ಆಗಿಲ್ಲ ಅದರಲ್ಲಿ. ಆಮೇಲೆ ಮೃತದೇಹದಲ್ಲಿ ಕೂಡ ಯಾವುದೇ ರೀತಿಯ ರಕ್ತ ಗಾಯಗಳು ಯಾವುದೂ ಇಲ್ಲ. ಕೇವಲ ಅವರು ಪರಿಚಿತರಿದ್ದವರು ಏನೋ ಇದು ಮಾಡಿದಾರಂತ ನಮಗೆ ಅನಿಸ್ತಾ ಇದೆ. ಅವ್ರಿಗೆ ಕೇವಲ ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಕುತ್ತಿಗೆ ಕತ್ತನ್ನು ಹೆಚ್ಚಿಕ್ಬಿಟ್ಟು ಅವರು ಇದು ಮಾಡಿರೋದು ನಮಗೆ ಇದ್ರ ಮೇಲೆ ಕಂಡು ಬರ್ತದೆ. ಒಂದು ಕೂಡ ಗಾಯ ಇಲ್ಲ ದೇಹದ ಮೇಲೆ. ಆ ಬೇಸಿಸ್ ಮೇಲೆ ನಾವೀಗ ತನಿಖೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ದೇಹವನ್ನು ಐಡೆಂಟಿಫೈ ಮಾಡಿದ ನಂತರ ನಮಗೆ ಇದರದ್ದು ಫರ್ದರ್ ರಿಸಲ್ಟ್ಸ್ ಏನು ಅಂತ ಗೊತ್ತಾಗುತ್ತೆ. ಆ ಪ್ರಕಾರ ತನಿಖೆಯನ್ನು ನಾವು ಮಾಡ್ತೀವಿ.
ಸರ್, ಎಷ್ಟು ಟೀಮ್ ಇದು ಮಾಡಿ?
ಟೋಟಲ್ ಈಗ ನಾವು 6 ಟೀಮನ್ನು ಮಾಡಿದ್ದೀವಿ ಇದರಲ್ಲಿ. ಯಾಕಂತಂದರೆ ಅಲ್ಲಿ ಅಕ್ಕಪಕ್ಕ ಬರುವಂಥ ಟ್ರೈನ್ಗಳು ಇದ್ದಾವೆ, ಒಂದಿಷ್ಟು ಟ್ರೈನ್ಸ್ಗಳನ್ನು ನಾವು ಐಡೆಂಟಿಫೈ ಮಾಡಬೇಕು, ಎಲ್ಲಿಂದ ಯಾರು ಅದನ್ನು ಬೋರ್ಡ್ ಮಾಡ್ತಾರೆ ಎಲ್ಲನೂ. ಪ್ರತಿಯೊಂದು ಟೀಮಿಗೆ ಒಂದೊಂದು ನಾವು ವಿಶೇಷವಾದ ಒಂದು ಕೆಲಸವನ್ನು ಕೊಟ್ಟಿದ್ದೀವಿ. ಆ ಪ್ರಕಾರ ನಮ್ಮ ಈ ತಂಡ ಆದಷ್ಟು ಬೇಗ ಇದನ್ನು ಈ ಬಾಡಿ ಐಡೆಂಟಿಫೈ ಮಾಡೋದು ಮತ್ತು ಇದಕ್ಕೆ ಕಾರಣೀಭೂತರಾದ ಯಾರು ವ್ಯಕ್ತಿಗಳಿದ್ದಾರೆ, ಅಪರಾಧವನ್ನು ಎಸಗಿದ ವ್ಯಕ್ತಿಗಳನ್ನು ಆದಷ್ಟು ಬೇಗ ನಾವು ಇವ್ರಿಗೆ ಸೆಕ್ಯೂರ್ ಮಾಡ್ತೀವಿ.
ಒಟ್ಟಿನಲ್ಲಿ ಇದೀಗ 18 ವರ್ಷದ ಈ ಒಂದು ಯುವತಿಯ ಶವ ಎಲ್ಲಿ ಎದ್ದು, ಯಾರು ಈ ಯುವತಿ ಎಂಬುವಂಥದ್ದು ಈ ಒಂದು ಪ್ರಕರಣ ಒಂದು ರೀತಿಯಾಗಿ ಪೊಲೀಸ್ ಇಲಾಖೆಗೆ ಸವಾಲಿನ ಪ್ರಶ್ನೆಯಾಗಿದೆ. ಈ ಒಂದು ಪ್ರಕರಣವನ್ನ ಪೊಲೀಸ್ನವರು ಯಾವ ರೀತಿಯಾಗಿ ಭೇದಿಸ್ತಾರೆ ಎನ್ನುವಂಥದ್ದು ಕುತೂಹಲವನ್ನ ಕೆರಳಿಸಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.